ಟುರ್ರು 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 ಟುರ್ರು.
ಯಾರದ ಫೋನ ತೊಗೊಂಬ
ಒಮ್ಮೆ ನಿಮ್ ಫ್ರೆಂಡ್ ಹಚ್ಚಾರ ನೋಡ್ ಫೋನ್.
ತಾ ನೋಡು ಇಲ್ಲಿ. ಹಲೋ
ಹಲೋ, ಆರಾಮದಿ ಇಲ್ಲೇ?
ಹಾ ನಿರ್ಮಲಾ, ಆರಾಮದಿ. ನೀ ಆರಾಮದಿ?
ಹಾ, ಆರಾಮದಿನ್ ನೋಡಲೆ. ಮಕ್ಕಳ ಆರಾಮದಾರ?
ಹ್ಞೂ, ಎಲ್ರೂ ಆರಾಮದಾರ ನೋಡ್ಲಿ. ಮತ್ತೇನ್ ವಿಶೇಷ?
ಏನಿಲ್ಲಲೇ, ತವ್ರ ಮನಿಗ್ ಹೋಗಿದ್ದಿ ನೀನು?
ನಂದೇನವ, ತಾಯಿ ಇಲ್ಲ ತಂದಿಲ್ಲ, ಇರುದೊಬ್ಬ ತಮ್ಮ ಅದಾನ, ಇಲ್ಲಿ ಅದಾನ. ಹಿಂಗಾಗಿ ಊರಿಗೆ ಹೋಗೋ ಅವಶ್ಯಕತೆನೇ ಬರಲ್ಲಲ್ಲಿ. ಅದು ಇರ್ಲಿ, ನೀವು ಹೋಗಿದ್ದಿ ಅವ್ರ ಮನೆಗೆ? ಮತ್ತ ಎಲ್ರೂ ಆರಾಮದಾರಲ್ಲ ಅಲ್ಲಿ? ನಿಮ್ಮ ಅವ್ವ, ಅಪ್ಪ, ಅಣ್ಣ ಎಲ್ಲರೂ ಆರಾಮದಾರಲ್ಲ?
ಅವ್ರೇನವ, ಎಲ್ರು ಆರಾಮದಾರ. ಎದಕ್ರ ಹೋಗಿ ಅನ್ಸಗತ್ತಿತ್ ಊರಿಗಿ.
ಯಾಕಲೆ, ಏನಾಗೈತಿ?
ಏನಿಲ್ಲಲ್ಲೇ, ನಾವ್ ಊರಿಗ್ ಹೋಗಿದ್ವಲ್ಲ, ನನ್ ಗಂಡಗ ನನ್ಗರೆ ಕಿಮ್ಮತೆ ಕೊಡಲಾಗಿರು. ನನ್ ಗಂಡಗರೆ ಮೊದ್ಲಿ ಮಾತ್ ಕಿಮ್ಮತೆ ಕೊಡಲಾಗಿರು. ಯಾಕರೆ ಹೋಗಿ ಅನ್ಸಾಕತ್ತಿತ್ ನೋಡ ಮಾಲ ನಂಗ. ತವ್ರ ಮನಿಯವ್ರ ಬಾಳ್ ನೀಚ್ ಅದಾರಲ್ಲೇ.
ತಪ್ಪ ನಿನ್ ಕಡೆ ಐತಿ, ನೀ ಅವ್ರಿಗೆ ಅನ್ನಕ್ ಹೋಗ್ಬೇಡಲಿ.
ಏ, ನಾ ಏನ್ ಮಾಡಿನಲ್ಲೇ, ನನ್ಗೆ ಬೈತೆಲ್ ನೀ.
ಮತ್ತೇನಲೆ, ನಮ್ ಗಂಡ ಮನ್ಯಾಗ ಎಷ್ಟೇ ಕಷ್ಟ ಇರ್ಲಿ, ಏನೇ ಇರ್ಲಿ, ದಯವಿಟ್ಟು ತವ್ರ ಮನಿ ಮಾತ್ರ ಹೇಳಕ್ ಹೋಗ್ಬೇಡಲೆ. ಅಲ್ಲೇ ನಮ್ ಕಿಮ್ಮತ್ ಏನಂಬುದು ಗೊತ್ತಾಕೈತಿ.
ನಡುಗನ್ಶಿ ಒಂದ್ ಸ್ವಲ್ಪ ನನ್ ಗಂಡ ಕುಡಿತಿದ್ದಲ್ಲ, ಅದೇ ಹೇಳ್ತಿದ್ದೆಲೆ ನಾನು.
ಅದನ್ನೇ ನೀ ಮಾಡಿದ ಮೊದ್ಲೇ ತಪ್ಪಲೆ. ಪ್ರತಿಯೊಂದು ಏನೇ ಆಗಿರ್ಲಿ, ಹೇತಿದು ಉಂಡಿದು ತಿಂದಿದು ಎಲ್ಲಾ ನೀನ್ ತವ್ರ ಮನಿಗೆ ಹೇಳ್ತಿ. ಒಂದ್ ಬಾ ದೊಡ್ಡ ತಪ್ಪದಲ್ಲ ನಿನಗ. ಗಂಡಂದು ಗಂಡ ಮನೆಯವರು ನಮ್ ಹೆಣ್ಮಕ್ಳ ಬಲ್ಲೇ ಇರ್ತದಲ್ಲೇ. ಪ್ರತಿಯೊಂದು ವಿಷಯನೂ ಅವ್ರ ಮುಂದೆ ಹೇಳಿದಾಗ ನಮಗ್ ಒಟ್ಟ ಕಿಮ್ಮತ್ ಕೊಡಲ್ಲ. ನಮ್ ಗಂಡ ಮನೆಯವ್ರಿಗೂ ಕಿಮ್ಮತ್ ಕೊಡಲ್ಲ, ಗಂಡಗ್ನು ಕಿಮ್ಮತ್ ಕೊಡಲ್ಲ. ಈ ಉತ್ತರದೇನ್ ಸಂಸಾರ ಅನ್ನೋ ಹಿಂದ ಹೇಲ್ ತಿನ್ ನಾಯಿ ಹಂಗ ಮಾತಾಡ್ತಿರ್ತಾರ ಜನ.
ಹಂಗಲ್ ಮಾಲಾ, ತವ್ರ ಮನಿಗ್ ಹೇಳಾರ ಯಾರಿಗ್ ಹೇಳ್ಬೇಕು?
ಹೇಳಂತದ್ ಏನೈತಲೆ, ಸ್ವಲ್ಪ ಹೊಡೆದಿರ್ತಾರ ಕುಡ್ದಾಗ, ಅವ್ರಿಗೆ ಏನ್ ಟೆನ್ಷನ್ ಇರ್ತೈತಿ, ಏನ್ ಇರ್ತೈತಿ, ನಮ್ ಕೇಳೋ ಕರ್ತವ್ಯ ನಂಬಲ್ ಇರ್ತೈತಿ. ಬಿಟ್ಟು ತವ್ರ ಮನೆಯವ್ರಿಗೆ ಹೇಳಿದ್ರ ಅವ್ರ ಏನ್ ಮಾಡಕ್ಕಾಕೈತಿ? ಏನು ಮಾಡಕ್ಕಾಗಲ್ಲ. ನಮ್ಮ ಹಣೆ ಬರ, ನಮ್ ಸಂಕಟ. ಅದು ಇರ್ಲಿಲ್ಲ, ಕುಡಿಲಾರ ಯಾ ಗಂಡಸದಾನ ಹೇಳುನು? ನಮ್ಮಪ್ಪ ಅಣ್ಣ ಅಂತಂದ್ರೆ ಯಾರು ಕುಡಿಯಂಗಿಲ್ಲ, ಪ್ರತಿಯೊಬ್ರು ಕುಡಿತಾರೆ. ಈಗಿನ ಕಾಲ್ಮನ್ದಾಗ ಕುಡಿಲಾರ ಗಂಡಸ ಎಲ್ಲಿ ಇಲ್ಲ. ಅವ್ರು ಸ್ವಲ್ಪ ಮುಚ್ಚಿ ಕುಡಿತಾರ, ಇವ್ರು ಟೋಪನೆ ಕುಡಿತಾರ. ನಮ್ಮ ಮನಿ ಪರಿಸ್ಥಿತಿ ನಾವ್ ಇಟ್ಕೊಂಡು, ನಮ್ ಗಂಡ ನಮ್ಮ ಮಕ್ಕಳು ಹತ್ತಿ ಒತ್ತಿ ಇಟ್ಕೊಂಡು ಅವ್ರ ಕಷ್ಟ ಏನು ಅಂತ ಕೇಳ್ಕೊಂಡು ಇಲ್ಲೇ ಸೊಲ್ಯೂಷನ್ ಹುಡುಕ್ಬೇಕು. ಬಿಟ್ಟು ತವ್ರ ಮನೆಯವ್ರಿಗೆ ಹೇಳಿದ್ರ ಏನೂ ಉಪಯೋಗ ಇಲ್ಲಲೇ.
ಹೌದಲ್ಲೇ, ಸಾರಿ, ಇದ್ ನನ್ಗ ಅರ್ಥನೇ ಆಗ್ಲಿಲ್ಲ ನೋಡ್ ಮಾಲಾ.
ಸಾರಿ ನನಗೆ ಕೇಳಕ್ ಹೋಗ್ಬೇಡ, ನಿನ್ ಗಂಡಗ್ ಕೇಳು.
ಸರಿ ಅಲ್ಲೇ, ಇಡ್ಲಿ.
ಹಾ, ಇಡು. ನಾ ಪ್ರತಿಯೊಂದು ಹೆಣ್ಮಕ್ಳಿಗೆ ಹೇಳಕ್ ಒಂದ ಇಷ್ಟಪಡ್ತೀನಿ, ನಮ್ಮ ಮನೆ ಪರಿಸ್ಥಿತಿ ಏನೇ ಆಗಿರ್ಲಿ, ಎಂಥದೇ ಇರ್ಲಿ, ದಯವಿಟ್ಟು ತವ್ರ ಮನೆಯವ್ರಿಗೆ ಹೇಳಕ್ ಹೋಗ್ಬೇಡ್ರಿ. ಅವ್ರು ಗಂಡಸ್ ಮಕ್ಳ ಮೇಲೆ ಡಿಪೆಂಡ್ ಇರ್ತಾರ. ಅಂಥವ್ರಿಗೆ ಹೋಗಿ ನಾವ್ ಯಾಕೆ ಟೆನ್ಷನ್ ಕೊಡೋದು? ನಮ್ಮ ಮನೆ ಪರಿಸ್ಥಿತಿ, ನಮ್ಮ ಹಣೆ ಮಾರ ನಮಗ್ ಬಂದಿದಿರ್ತೈತಿ, ನಾವ ಅನ್ಭವಿಸ್ಬೇಕು. ನನ್ ಮಾತಲ್ಲಿ ಏನ್ರ ತಪ್ಪಿದ್ರೆ ಕ್ಷಮೆ ಇರ್ಲಿ. ಪಕ್ಕಡೆ ಎಲ್ಲಿ ಅದ ವಶಿಗಾಲಿ ಆಗ್ಯದಲ್ಲ ಶೆಟ್ಟಿ.
ಚಂತನ ಬಟ್ಟ ಮೊಬೈಲ್ ಹೊಡೆದೆ ಹೊಡೆ ಹೊಡೆದೆ ಹೊಡೆ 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 ಹಣ ಎತ್ತಲಿ ಕೈ ಸುಡ್ತ ನೋಡ.
ಈ ಗೂಗಲ್ ಒಳಗ್ ನಾವ್ ಎದ್ರ ಮ್ಯೂಸಿಕ್ ಏನ್ ಕೇಳಿದ್ರು ಎಲ್ಲಾನು ಹೇಳ್ತದ.
ಆ ಅಕ್ಕ, ಎಲ್ಲ ಹೇಳ್ತದ.
ಕೇಳಿ.
ಹೇಳ ನೋಡ್ರಿ ನೋಡು, ನಿನಗೇನ್ ಕೇಳೋದು? ಎದ್ರ ಮ್ಯೂಸಿಕ್ ಬೇಕಾಗ್ಯದ?
ನೋಡಿ, ಕೇಳ್ತಿ ನೋಡ. ಹಲೋ ಗೂಗಲ್, ಡಿಲ್ಲಂಗ್ ಕಟ್ಟಂಗ್ ದಿಡ್ಡಂಗ್ ಕಟ್ಟಂಗ್ ಡಿಲ್ಲಂಗ್ ಕಟ್ಟಂಗ್ ದಿಡ್ಡಂಗ್ ಕಟ್ಟಂಗ್ ಚೌಡಮ್ಮನ ಡೊಳ್ಳಿನ ಪದ ಹಾಕ. ಕೊರೋನಾ ವೈರಸ್ನು ನೋಡ್ದೆ, ಕುಂಭಮೇಳನು ನೋಡ್ದೆ, ಇಂಡಿಯಾ ಪಾಕಿಸ್ತಾನ ಯುದ್ಧ ಬಿ ನೋಡ್ದೆ, ಹಂಗ ಈ ಬಿಸಿ ಬಿಸಿ ಬಿಸ್ಲಾಗ ಮಳಿ ಬರುದು ನೋಡ್ದೆ. ತಮ್ಮ ನಿನ್ ಲಾಗ್ನ್ಯಾವ ನೋಡೋದೇನಾ?